ಮ್ಯೂಸಿಕ್ ಅಂಡ್ ಮ್ಯಾಜಿಕ್ ಶೋ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ಆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಕನಡಕು ಶಾಲೆಗೆ ಆ, ಈ ಆರ್ಕೆಸ್ಟ್ರಾದ ಟೀಮ್ ಟೀಮ್ ಅಂತೇನಿಲ್ಲ, ಒನ್ ಮ್ಯಾನ್ ಆರ್ಮಿ ಅಂತಾನೆ ಎಲ್ಲದನ್ನು ಮ್ಯೂಸಿಕ್ ಮತ್ತೆ ಮ್ಯಾಜಿಕ್ ಎರಡನ್ನೂ ಕೂಡ ಸರ್ ಅವರು ನಿಭಾಯಿಸಿದ್ದಾರೆ. ಮೊದಲನೇದಾಗಿ ನಮ್ಮ ಮುದ್ದು ಮಕ್ಕಳ ಪರವಾಗಿ, ನಮ್ಮ ಶಾಲಾ ಸಿಬ್ಬಂದಿಯ ಪರವಾಗಿ, ಮಾಕನಡಕು ಸಮಸ್ತ ಗ್ರಾಮದ ಪರವಾಗಿ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆ, ಈ ಮ್ಯೂಸಿಕ್ ಮತ್ತೆ ಮ್ಯಾಜಿಕ್ ಶೋ ನಿಮ್ಮೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇಷ್ಟ ಆಯ್ತಾ? ಓಕೆ, ತುಂಬಾ ಚೆನ್ನಾಗಿ ಬಂತು. ಒಂದು ವಿಶೇಷತೆ ಏನಿತ್ತಪ್ಪ ಅಂದ್ರೆ, ಮ್ಯೂಸಿಕ್ ನಲ್ಲಿ ಹೇಳೋದಾದ್ರೆ ಅತಿ ಹೆಚ್ಚು ಚಿರಪರಿಚಿತ ಹಾಡುಗಳನ್ನೇ ಆ ಪದ್ಯಗಳಾಗಿ ನಮ್ಮ ತರಗತಿಯ ಕನ್ನಡ, ಇಂಗ್ಲಿಷ್, ಹಿಂದಿ ಆ ಪದ್ಯಗಳನ್ನ ಎಲ್ಲರಿಗೂ ಕೂಡ ಚಿರಪರಿಚಿತ ಹಾಡುಗಳಿಗೆ ಅದ ರ- ಸ- ಆ ಒಂದು ಪದ್ಯವನ್ನ ಆ್ಯಡ್ ಮಾಡಿಬಿಟ್ಟು ಹಾಡಿರೋದು ನಮ್ ಎಲ್ಲರಿಗೂ ಕೂಡ ಆ, ಇಷ್ಟ ಆಗುತ್ತೆ ಅದು ಮಕ್ಕಳಿಗೆ. ಆಕ್ಚುಲಿ ಎಲ್ಲರೂ ಆ ಹಾಡುಗಳನ್ನ ಸುಮಾರು ಸಲ ಕೇಳಿರ್ಬೋದು. ಹಾಗಾಗಿ ಹೊಸ ರೀತಿ ಅಂತ ಏನು ಅನ್ನಿಸ್ಲೇ ಇಲ್ಲ. ಆ, ನಮಗೂ ಒಂದು ಯಾ- ನನ್ಗೆ ಅಲ್ಲಿ ಕೂತಾಗ ಅನ್ಸಿದ್ದು, ನಾವ್ ಯಾಕೆ ಇದನ್ನ ಟ್ರೈ ಮಾಡಬಾರ್ದಾಗಿತ್ತು ಅಂತ ಅನಿಸ್ತು. ನಾವು ಹೇಳ್ಕೊಡ್ತೀವಿ, ಯೂಟ್ಯೂಬಲ್ಲಿ ಹುಡುಕ್ತೀವಿ, ಅದ್ರಲ್ಲಿ ಹೆಂಗಿದೆಯೋ ಅದನ್ನ ಕೇಳ್ತೀವಿ, ಅಥವಾ ನಮಗೆ ಯಾವ ರೀತಿ ಬರುತ್ತೋ ಹಂಗೆ ಹೊಸದಾಗಿ ನಾವು ಆ, ರಾಗ ಸಂಯೋಜನೆಯನ್ನ ಮಾಡಿ ನಿಮಗೆ ಹೇಳ್ಕೊಡ್ತೀವಿ. ಅದ್ರ ಬದಲು ಈಗ ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥ ಹಾಡನ್ನೇ ಬಳಸ್ಕೊಂಡು, ಆ ಟ್ಯೂನ್ ಅನ್ನ ಬಳಸ್ಕೊಂಡು ನಾವು ಹೇಳಿದಾಗ ನಿಮಗೆ ಇನ್ನೂ ಅದು ಶಾಶ್ವತವಾಗಿ ಉಳಿಯುತ್ತೆ ನಿಮ್ ನೆನಪಲ್ಲಿ ಆ ಒಂದು ಕಲಿಕೆ ಅಂತಕ್ಕಂಥದ್ದು. ಆ ಗಣಿತ ವಿಷಯ ಮಗ್ಗಿಯನ್ನು ಕೂಡ ತುಂಬಾ ಚೆನ್ನಾಗಿ ಅವರು ಹಾಡಿನ ಸಂಯೋಜನೆಯಲ್ಲಿ ಹೇಳ್ಕೊಟ್ಟಿದ್ದು ಆ, ತುಂಬಾ ಇಷ್ಟ ಅನ್ನಿಸ್ತು ಆ ಮಕ್ಕಳಿಗೆ ಅದು ಆ, ಇಷ್ಟ ಆಗುವ ರೀತಿಯಲ್ಲಿ. ಮತ್ತೆ ಮ್ಯಾಜಿಕ್ ಅಂತಕ್ಕಂಥದ್ದು ನಮ್ಮ ಹಳ್ಳಿಗಾಡುಗಳಲ್ಲಿ ಆರ್ಕೆಸ್ಟ್ರಾ ಅಂತಂದಾಗ ನಾವು ಯಾವ್ದೋ ಒಂದು ಸಿಟಿಯಲ್ಲಿ ಮದ್ವೆಗೆ ಹೋದಾಗ, ಇನ್ನೆಲ್ಲೋ ಹೋದಾಗ ಕೇಳಿರ್ತೀವಿ, ನಾವೆಲ್ಲ ನೋಡಿರ್ತೀವಿ. ಆದ್ರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಮಕ್ಕಳು ಅದರ ಒಂದು ಆ, ಆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ನೋಡಿರಲ್ಲ. ಆ ಒಂದು ಆ, ಆ ಮಕ್ಕಳಿಗೆ ಪ್ರಾಯೋಗಿಕವಾಗಿ ಆರ್ಕೆಸ್ಟ್ರಾ ಮತ್ತು ಮ್ಯಾಜಿಕ್ ಅನ್ನ ನಮ್ಮಲ್ಲಿಯೇ ಬಂದು, ನಾವಿದ್ದಲ್ಲಿಯೇ ಬಂದು ಆ, ನಡ್ಸ್ಕೊಟ್ಟಿರ್ತಕ್ಕಂಥದ್ದು ಈ ಒಂದು ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಇದು ರಾಜ್ಯದ ಪ್ರತಿ ಒಂದು ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಾಲೆಗಳಲ್ಲೂ ಕೂಡ ತಲುಪ್ಲಿ ಅಂತ ಹೇಳ್ತಾ, ಆಲ್ the best. ನೀವು ಇದೇ ರೀತಿ ಮುಂದುವರಿಸಿ ನಮ್ಮ ಮಕ್ಕಳಿಗೆ ಪಠ್ಯ ಪೂರಕವಾಗಿರ್ತಕ್ಕಂಥ ಕಲಿಕೆಯನ್ನ ಶಾಶ್ವತವಾಗಿ ಉಳಿಸುವಲ್ಲಿ ನಿಮ್ಮ ಪಾತ್ರವೂ ಕೂಡ ಸರ್ಕಾರಿ ಶಾಲೆಗೆ ಇದೆ. ಸರ್ಕಾರಿ ಶಾಲೆಯನ್ನ ಎಲ್ಲರೂ ಸೇರಿ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ಈ ಮೂಲಕ ಸಲ್ಲಿಸ್ತೇನೆ. ಧನ್ಯವಾದಗಳು ಸರ್.